ಅಧಿಕಾರಿ ಇನ್ನು ನೀವು ನಮ್ಮ ಪರವಾಗಿ ಜನರಿಗೆ ಏನೇನು ಹೇಳಬೇಕು ಅಂತ ತಮಗೆ ತಿಳಿಸ್ಬೇಕು ಅಂತ ಹೇಳಿದ್ದಾರೆ. ಯಾಕಂದ್ರೆ ನಿಮಗೆ ಎಲ್ಲ ಗೊತ್ತಿದೆ ಅಂತ ನಾನು ಭಾವಿಸುತ್ತೇನೆ. ಗೊತ್ತಿಲ್ಲ ಅಂತ ಹೇಳ್ತೀನಿ, ನೀವು ಅಕ್ಕಪಕ್ಕದಲ್ಲಿ ಕೂಡ ಸೇಮ್ ಜನರಿಗೆ ಕೂಡ ಹೇಳ್ತಾ ಹೋಗ್ಬೇಕು. ನಂಬರ್ 1, ಈಗ ವೋಟರ್ ಲಿಸ್ಟ್ನಲ್ಲಿ ತಮ್ಮ ಹೆಸರು ಇದೆ ಅಥವಾ ಇಲ್ಲ, ಅದಕ್ಕಾಗಿ ನಾವು ವೋಟರ್ ಸ್ಲಿಪ್ ಡಿಸ್ಟ್ರಿಬ್ಯೂಷನ್ ಕಳೆದ 4 ದಿವಸದಿಂದ ನಡೀತಾ ಇದೆ. ಅದು 24ನೇ ತಾರೀಕು ಒಳಗಾಗಿ ಮುಕ್ತಾಯ ಆಗ್ಬಿಡುತ್ತೆ. ಇನ್ನು 4-5 ದಿವಸ ಇದೆ. ಪ್ರತಿ ದಿವಸ ನಾವು 1.5 ಲಕ್ಷ, 2 ಲಕ್ಷ, 2 ಕೋಟಿ, ಎಷ್ಟು ಕೋಟಿ? 20 ಲಕ್ಷ, 20 ಲಕ್ಷ ಜನರಿಗೆ ಅದನ್ನು ಹಂಚಿಕೆ ಮಾಡ್ತಾ ಇದ್ದೇವೆ. ಯಾಕೆ 1 ಕೋಟಿ 6 ಲಕ್ಷ, 7 ಲಕ್ಷ ನಮ್ಮ ವೋಟರ್ಸ್ ಇದ್ದಾರೆ. ಅವರಿಗೆ ದಿನನಿತ್ಯ ಈಗ ಕವರ್ ಮಾಡಬೇಕಾದ್ರೆ 16 ಲಕ್ಷದಿಂದ 20 ಲಕ್ಷ ನಾವು ದಿನನಿತ್ಯ ವೋಟರ್ ಸ್ಲಿಪ್ ಅನ್ನು ನಮ್ಮ BLO ಮತ್ತು ಅವರ ಅಂಗನವಾಡಿ ವರ್ಕರ್ಸ್, ಆಶಾ ವರ್ಕರ್ಸ್ ಸೇರಿ ಮಾಡ್ತಾ ಇದ್ದೇವೆ. ಆ ವೋಟರ್ ಸ್ಲಿಪ್ನಲ್ಲಿ ಹಿಂದ್ಗಡೆಗೆ ಒಂದು QR code ಇದೆ. ಆ QR code scan ಮಾಡಿದರೆ ನಿಮ್ಮ ಪೋಲಿಂಗ್ ಸ್ಟೇಷನ್ ಎಲ್ಲಿ ಇದೆ ಗೊತ್ತಾಗ್ಬಿಡುತ್ತೆ. ಈ ಕೆಲಸ ನಡೀತಾ ಇದೆ. ಈ ಕೆಲಸ ಪರಿಣಾಮಕಾರವಾಗಿ ನಡೆಸಬೇಕಾದ್ರೆ ಮನೆ ಮನೆಗೆ ಹೋಗಿ ವೋಟರ್ ಸ್ಲಿಪ್ ನಮ್ಮವರು ಕೊಡ್ಲೇಬೇಕು. ಆ ಕೊಡ್ತಾ ಇದ್ದಾರೆ ಅಥವಾ ಇಲ್ಲ ಅದು ಸ್ವಲ್ಪ ಚೆಕ್ ಮಾಡ್ಕೊಳ್ಬೇಕು. ಏನಾದರೂ ತೊಂದರೆ ಇದ್ರೆ ಹೇಳ್ಬೇಕು ನಮ್ಗೆ. ಹೀಗಾಗಿ ಆ ವೋಟರ್ ಸ್ಲಿಪ್ ಬಹಳ ಮುಖ್ಯವಾದ ವಿಚಾರ. ಅದರಲ್ಲಿ ಈ ಸಲ ನಾವು QR code ಮಾಡಿರುವುದರಿಂದ ಯಾರಿಗೂ ಎಲ್ಲಿ ಪೋಲಿಂಗ್ ಸ್ಟೇಷನ್ ಇದೆ ಅದು ಸ್ಕ್ಯಾನ್ ಮಾಡಿದರೆ ಗೊತ್ತಾಗ್ಬಿಡುತ್ತೆ. ಅದ್ರ ಜೊತೆಗೆ ಎಲ್ಲಿ ಎಲ್ಲಿ ನಮ್ದು ಹೋದ ಸಲ ಮತದಾನ ಕಡಿಮೆ ಆಗಿದೆ ಆಯಾ ಕಡೆಗೆ ನಮ್ಮವರು ಹೋಗಿ ಸ್ಟಿಕ್ಕರ್ ಹಂಚ್ತಾ ಇದ್ದಾರೆ. ಮನೆಗೆ ಹೋಗಿ ಮಾತಾಡ್ತಾರೆ, ಅಲ್ಲಿ ಯಾತಕ್ಕೆ ನೀವು ವೋಟ್ ಮಾಡ್ಲಿಕ್ಕೆ ಬಂದಿಲ್ಲ, ಏನ್ ಸಮಸ್ಯೆ ಇತ್ತು, ಯಾವುದು ನಾವು ಮತಗಟ್ಟೆಯಲ್ಲಿ ಏನೇನು ವ್ಯವಸ್ಥೆ ಮಾಡಿದೀವಿ, ಆ ಎಲ್ಲ ವಿಚಾರಗಳನ್ನು ನಮ್ಮವರು ಹೇಳ್ತಾ ಇದ್ದಾರೆ. ಈ ತರ ಒಂದು ಸ್ಟಿಕ್ಕರ್ ಹಾಕ್ತಾ ಇದ್ದಾರೆ ಮನೆಯಲ್ಲಿ. ಓಕೆ, ಅವರಿಗೆ ಒಂದು ಪ್ಲೆಜ್, ನಾವು ಹೇಗೆ ಪ್ರತಿಜ್ಞೆ ಸ್ವೀಕರಿಸಿದ್ದೇವೆ ಅದರಂತೆ ಅವರೂ ಕೂಡ ಮನೆ ಮನೆಗೆ ಹೋಗಿ ಜನರಿಗೆ ಇದು ತಿಳಿ ಹೇಳಿ ಅವರಿಂದ ಪ್ರತಿಜ್ಞೆ ತಗೊಂಡ್ಪಡಿದ್ದಾರೆ. ಹೀಗಾಗಿ ಈ ಕೆಲಸ ಕೂಡ ನಮ್ಮ ವರ್ಕರ್ಸ್ ತುಂಬಾ ಚೆನ್ನಾಗಿ ಮಾಡಬೇಕು ಮತ್ತು ತಾವು ಎಲ್ಲರೂ ಕೂಡ ಈ ವಿಚಾರವನ್ನು ಎಲ್ಲ ಕಡೆಗೆ ತಿಳಿ ಹೇಳಬೇಕು. ಸೊ ಎಲ್ಲ ತರ ಮತಗಟ್ಟೆಯಲ್ಲಿ ವ್ಯವಸ್ಥೆ ಇದೆ, ಯಾವುದರ ತೊಂದರೆ ಇಲ್ಲ ಅಂತ ಹೇಳಬೇಕು. ವೋಟರ್ ಸ್ಲಿಪ್ ನಲ್ಲಿ ಹೆಸರು ಇದ್ರೆ ವೋಟ್ ಮಾಡ್ಲಿಕ್ಕೆ ಖಂಡಿತ 100% ಅವಕಾಶ ಇದೆ. ಒಂದು ವೇಳೆ ಎಪಿಕ್ ಕಾರ್ಡ್ನು ಕೂಡ ತಲುಪಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಜನರಲ್ಲಿ ಏನ್ ತಪ್ಪು ಭಾವನೆ ಇದೆ ಅಂದ್ರೆ, ಈ ಎಪಿಕ್ ಕಾರ್ಡ್ ಇಲ್ಲ ಅಂದ್ರೆ ವೋಟಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ, ನಮ್ಗೆ ವೋಟಿಂಗ್ ಮಾಡ್ಲಿಕ್ಕೆ ಬಿಡುವುದಿಲ್ಲ, ಆ ಥರ ಏನಿಲ್ಲ. ಮತದಾರರ ಯಾದಿಯಲ್ಲಿ ನಿಮ್ಮ ಹೆಸರು ಇದ್ರೆ ನಿಮ್ಗೆ ವೋಟಿಂಗ್ ಮಾಡ್ಲಿಕ್ಕೆ 100% ಅಧಿಕಾರ ಇದೆ. ನೀವು ಎಪಿಕ್ ಕಾರ್ಡ್ ಬಂದ್ರೆ ಒಳ್ಳೇದು. ಒಂದ್ ಕಡೆ ಮಿಸ್ ಆಗಿದೆ, ಎಲ್ಲಿ ಇಟ್ಬಿಟ್ಟಿದ್ರಿ, ಈಗ ಸಿಗ್ತಾ ಇಲ್ಲ ಅಂತ ಆದ್ರೆ ನಿಮ್ಮ passport, ration card, PAN number ಮತ್ತು ಎಲೆಕ್ಟ್ರಿಸಿಟಿ ಬಿಲ್, ಈ ತರ 14 ಇದೆ ನಮ್ಮ ಕಡೆಗೆ. ಅದು ಡ್ರೈವಿಂಗ್ ಲೈಸೆನ್ಸು ಅದು ಎಲ್ಲ ತಗೊಂಡು ಹೋಗಿ ಮಾಡ್ಬೋದು.
ಗೊತ್ತಾಯ್ತಾ? ಅಂಜಬಾರ್ದು. ಎಲ್ಲಿಯೋ ಅಯ್ಯೋ ಮಿಸ್ ಆಯ್ತು, ಎಪಿಕ್ ಮಿಸ್ ಆಯ್ತು, ನನಗೆ ಬಿಡಲ್ಲ, ಆ ಕಾರ್ಡ್ ಎಲ್ಲಿ ಇದೆ, ಎಲ್ಲಿ ಇಟ್ಟು ಬಿಟ್ಟಿದೆ, ಮರೆತು ಬಿಟ್ಟಿದ್ದೀನಿ, ಈಗ ಏನ್ ಮಾಡಬೇಕು, ಬೇಡ ಬೇಡ, ಈಗ ನೆಟ್ಫ್ಲಿಕ್ಸ್ ನೋಡೋಣ, ಆ ಥರ ಏನಿಲ್ಲ. ನೀವು ಹೋಗಿ ನಿಮ್ ಬೇರೆ ಏನ ಐಡೆಂಟಿಟಿ ತೋರಿಸಿದರೆ, ಆ 14 ಐಡೆಂಟಿಟಿಯಲ್ಲಿ ಯಾವುದೊಂದು ತೋರಿಸ್ಬಿಟ್ರೆ, ರೇಷನ್ ಕಾರ್ಡು, ಇದನ್ನು ಡ್ರೈವಿಂಗ್ ಲೈಸೆನ್ಸ್, ಆಧಾರ ಎಲ್ಲರ ಹತ್ರ ಇದ್ದೇ ಇದೆ. ಸೊ ಈ ಥರ ನೀವು ಯಾವಾಗಲೂ ವೋಟ್ ಮಾಡ್ಲಿಕ್ಕೆ ನಿಮಗೆ ಸುಮಾರು ಇದನ್ನು ಇದೆ, ಡಾಕ್ಯುಮೆಂಟ್ಸ್ ಇವೆ, ಯಾವುದೊಂದು ತಗೊಂಡು ಹೋದ್ರೂ ಕೂಡ ನಡೀತದೆ. ಗೊತ್ತಾಯ್ತಾ? ವೋಟ್ ಮಾಡ್ತೀರಾ ಎಲ್ಲರೂ ಅಲ್ವಾ? ಮತ್ತು ನಿಮ್ಮ ಎಲ್ಲ ಸಂಬಂಧಿಕರಿಗೆ, ನೆರೆಹೊರೆಯಲ್ಲಿ ಇರ್ತಕ್ಕಂಥ ಜನರಿಗೆ, ಕುಟುಂಬದ ಎಲ್ಲ ಸದಸ್ಯರಿಗೆ ಹೇಳ್ತಿಲ್ಲಲ್ವಾ ವೋಟ್ ಮಾಡ್ಲಿಕ್ಕೆ? ಆಯ್ತು, ಧನ್ಯವಾದಗಳು.